TS Marappa ಅಂತೇಳಿ ನಾವು ಬಳ್ಳಾರಿ ಮಹಾನಗರ ಪಾಲಿಕೆಯಲ್ಲಿ ಸುಮಾರು 20-25 ವರ್ಷಗಳಿಂದ ನೀರು ಸರಬರಾಜು ಸದಸ್ಯರಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಬೇಡಿಕೆಗಳು ಇದುವರೆಗೂ ನಮಗೆ ಯಾವುದೇ ಥರ ಇದು ಯಾವುದೂ ಮಾಡಿಕೊಟ್ಟಿಲ್ಲ. ಆದ ಕಾರಣ ನಮಗೆ ಇವತ್ತು ನೇರ ನೇಮಕಾತಿ, ನೇರ ಪಾವತಿ, ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕಂತೇಳಿ ನಾವು ಆಯುಕ್ತರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ನಾವು ಈಗ ಸುಮಾರು 20-25 ವರ್ಷಗಳಿಂದ ಮಾಡ್ತಾ ಇದ್ದರೆ ಪೌರ ಕಾರ್ಮಿಕ ಒಂದಲ್ಲ ಎರಡಲ್ಲ ಮೂರು ಬಾರ ಆಗಿದೆ ಸರ್. ಅವ್ರ ಜೊತೆಗೆ ನಾವು ಇಲ್ಲಿವರೆಗೆ ಬಂದಿದ್ದೀವಿ. ಆದರೆ ನಮಗೆ ಇದುವರೆಗೆ ಯಾವ ಥರ ಪರ್ಮನೆಂಟ್ ಆಗಲಿ ಇನ್ನೊಂದಾಗಲಿ ಏನೂ ಆಗಿಲ್ಲ. ಆದ ಕಾರಣ ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಲಿ, ನಮಗೆ ಮನೆಯಲ್ಲಿ ಏನನ್ನ ಕಷ್ಟ ಸುಖಗಳು ಬಂದರೂ ಕೂಡ ನಮಗೆ ಬರೋ ಸಂಬಳದಲ್ಲಿ ನಮ್ಗೆ ಆಗ್ತಾಯಿಲ್ಲ. ಆದ ಕಾರಣ ನಮಗೆ ಡೈರೆಕ್ಟ್ ಪೇಮೆಂಟ್ ಕೊಟ್ಟು ನಮಗೆ ಆಯುಕ್ತರು ನಮ್ಮನ್ನೆಲ್ಲ ಸ್ವಲ್ಪ ಸಹಕಾರ ಕೊಡ್ಬೇಕಂತೇಳಿ ನಾವು ಸ್ಟ್ರೈಕನ್ನು ಮಾಡ್ತಾಯಿದ್ದೀವಿ ಸರ್.
ನೀರಿನಲ್ಲಿ ನಮ್ಮ ಗಂಡರು ಸತ್ತೋಗಾರ. ನಾವು 20 ವರ್ಷ ಆಯ್ತು ಮಾಡಾಕ. ನಾವು ಪಾರ್ಕ್ನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ನಮಗೆ ನೇರ ಪಾವತಿ ನೇಮಕಾತಿ ಕೊಡಬೇಕಂತ ಬೇಡ್ಕೊಳ್ತಾ ಇದ್ದೀವಿ. ನಮಗೆ 13,000 ಬರ್ತದೆ ಸರ್. ನಮಗೆ ಇವಾಗ 21, 25 ಬೇಕು ಸರ್. ನಮಗೆ ಸಂಬಳ ಆಗೋದಿಲ್ಲ 13,000. ನಾವು ಮಕ್ಕಳನ್ನ ಹಿಡ್ಕೊಂಡು ಮನೆ ಇಲ್ಲ, ಮನೆ ಕಟ್ಕೊತ ಇದ್ದೀವಿ. 1 ರೂಪಾಯಿ ಇರೋದಿಲ್ಲ ನಮಗೆ. ಅವ್ರಿಗೆ ಓದ್ಸೋಕೆ ಕೂಡ ಆಗೋದಿಲ್ಲ. ಕೂಲಿ ಕೆಲಸ ಮಾಡ್ತಾ ಇದ್ದಾರೆ ನನ್ನ ಮಕ್ಕಳು. ಒಬ್ಬೇ ಮಗ ನನಗೆ. ಎದಕ್ಕೆ ಅಂದರೆ ನಮ್ಗೆ ಎಷ್ಟು ನೋವು ಅಂದರೆ ಅಷ್ಟು ನೋವು ಐತೆ ಸರ್ ನಮಗೆ. ಮತ್ತೆ ಯಾರು ಇದಕ್ಕೋಸ್ಕರ ಯಾರು ಮಾತಾಡೋದಿಲ್ಲ. ಬರ್ತಾರ ಹೋಗ್ತಾರ. ನಾವು ಇವಾಗ 4-5 ಸಾರಿ ಸ್ಟ್ರೈಕ್ ಮಾಡೋದು. ನಾವು ನಮ್ಮ ಪಾಲಿಗೆ ನಾವು ಎಷ್ಟು ಗೋಳಾಡ್ತಿದ್ದೀವೋ ದೇವ್ರಿಗೆ ಗೊತ್ತು ನೋಡಿ ಸರ್. ಯಾರು ನಮ್ಮ ಕಡೆ.
ನಾವು 2022ರಲ್ಲಿ ನಾವು ಮಾಡಿದ್ದೀವಿ ಇದೇ ಮುಷ್ಕರವನ್ನು. 3 ದಿನ 2 ದಿನ ಮಾಡಿದ್ದೀವಿ. ಆವತ್ತಿನ ದಿನಗಳಲ್ಲಿ ಶಾಸಕರು ಮತ್ತು ಸದಸ್ಯರು, ಮಹಾಪೌರರು ನಿಮಗೆ ನಿಮ್ಮ ಕೆಲಸ ಮಾಡಿಕೊಡ್ತೀವಿ ಅಂತೇಳಿ ಆಶ್ವಾಸನೆ ಮಾಡಿದರು. ಆದರೂ 2 ವರ್ಷ 3 ವರ್ಷ ಆಯಿತು. ಇಷ್ಟುವರೆಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಿಲ್ಲ. ಆದ ಕಾರಣ ನಾವು ನಿನ್ನೆಯಿಂದ ಹಮ್ಮಿಕೊಂಡಿದ್ದೇವೆ. ನಮ್ಮ ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕೆಂದು ನಮ್ಮ ಎಲ್ಲರ ಮಹಾನಗರ ಪಾಲಿಕೆಗೆ ಮತ್ತು ಪೌರರಿಗೂ, MLA ಸಾರ್ಗೂ ಮತ್ತು ಸದಸ್ಯರಿಗೆ ಮನವಿ ಮಾಡಿಕೊಳ್ತಿದ್ದೀವಿ. ಆದ ಕಾರಣ ದಯವಿಟ್ಟು ನಾವು 10 ಮಹಾನಗರ ಪಾಲಿಕೆ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಿದ್ದೀವಿ. ದಯವಿಟ್ಟು ನಮಗೆ ನಮ್ಮ ಹೋರಾಟ ಗೆಲ್ಲುವವರೆಗೆ ನಾವು ಹೋರಾಡ್ತೀವಿ ಎಂದು ಈ ಮುಷ್ಕರ ಈ ಹೊತ್ತಿನ ದಿನ ನಾವು ಇದು ನಡೆಸ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಬೇಡಿಕೆಗಳನ್ನು ಈಡೇರಬೇಕೆಂದು ಮನವಿ ಮಾಡಿಕೊಡ್ತಿದ್ದೀವಿ. ದಯವಿಟ್ಟು ನಾವು ನಮ್ಮ ಮಾನವ ಪೌರರಾಗಲಿ ಮತ್ತು ಶಾಸಕರಾಗಲಿ, ಜಿಲ್ಲಾಧಿಕಾರಿಗಳಾಗಲಿ, ಕಮಿಷನರ್ ಸರ್ ಆಗಲಿ, ಮತ್ತು ನಮಗೆ ಬಂದು ನಮ್ಮ ಕೆಲಸ ಮಾಡ್ತೀವಂತ ಆಶ್ವಾಸನೆ ಕೊಟ್ಟಿದ ಮೇಲೆ ನಾವು ಈ ಮುಷ್ಕರವನ್ನು ಹಿಂದೆ ಪಡ್ತೇವೆ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀವಿ.